ಇವತ್ತು ದೊಡ್ಡ ರೀತಿಯ ಸಂಕಷ್ಟಕ್ಕೆ ಒಳಗಾಗಿರುವಂತ ಒಂದು ವಿಭಾಗ ಕಟ್ಟಡ ಕಾರ್ಮಿಕ. ಇವತ್ತು ಕಟ್ಟಡ ಕಾರ್ಮಿಕರು ಮೇಸ್ತ್ರಿ ಆದವರು, ಹೆಲ್ಪರ್ ಆದ್ರು ಎಲ್ಲಾದ್ರೂ ಹೋಗಿ ಒಂದ್ ಕಡೆ ಕೂಲಿಯನ್ನ ಮಾಡ್ತಾರೆ. ಆದ್ರೆ ಮೇಸ್ತ್ರಿ ಆದವರಿಗೆ ಎಷ್ಟೋ ವರ್ಷಗಳಿಂದ ಮೇಸ್ತ್ರಿ ಕೆಲಸ ಮಾಡಿ ಮಾಡಿ ಬೇರೆ ಕಡೆ ಕೂಲಿ ಹೋಗ್ಲಿಕ್ಕೆ ಅಷ್ಟು ಅಡ್ಜಸ್ಟ್ಮೆಂಟ್ ಅವರಿಗೆ ಆಗಲ್ಲ, ಸಮಸ್ಯೆ ಇದೆ ಅದರಲ್ಲೂ ಕೂಡ. ಹಾಗಾಗಿ ದೊಡ್ಡ ಸಂಖ್ಯೆಯಲ್ಲಿ ಇವತ್ತು ಹೆಲ್ಪರಿಗೂ ಕೂಡ ಸಮಸ್ಯೆ ಇದೆ. ದೊಡ್ಡ ಸಂಖ್ಯೆಯಲ್ಲಿ ಇವತ್ತು ಮೇಸ್ತ್ರಿಗಳಿಗೆ ಕೆಲಸ ಇಲ್ಲದ್ರಿಂದ ಹೆಲ್ಪರಿಗೆ ಕೂಡ ಕೆಲಸ ಇಲ್ಲ. ಬೇರೆ ಬೇರೆ ಸೆಂಟ್ರಿಂಗು, ಎಲೆಕ್ಟ್ರಿಷಿಯನು, ಬೇರೆ ಬೇರೆ ಕೆಲಸ ಅವಲಂಬ ಅವಲಂಬಿಸಿರುವಂತ ಬೇರೆ ಬೇರೆ.
ಜಿಂದಾಬಾದ್. ದುಡಿಯುವ ಕೈಗೆ ಕೆಲಸ ಕೊಡಿ. ಕೆಂಪು ಕಲ್ಲು ಮರಳು ಕೂಡಲೇ ಸಿಗುವಂತಾಗಲಿ. ಕೆಂಪು ಕಲ್ಲು ಮರಳು ಕೂಡಲೇ ಸಿಗುವಂತಾಗಲಿ. ಕಾರ್ಮಿಕರ ಪಿಂಚಣಿ ಬಿಡುಗಡೆ ಮಾಡಿರಿ. ಕಾರ್ಮಿಕರ ಪಿಂಚಣಿ ಕೂಡಲೇ ಬಿಡುಗಡೆ ಮಾಡಿರಿ.